ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ವಿಪರೀತ ಕರಣಿ ಉಸಿರಾಟದ ವ್ಯಾಯಾಮ ಸ್ಟ್ಯಾಂಡಿಂಗ್ ಪೋಸ್ಚರಲ್ಲಿ ಮಾಡ್ತಕ್ಕಂಥ ಬ್ರೀತಿಂಗ್ ಎಕ್ಸಸೈಸನ್ನು ಹೇಳ್ಕೊಡ್ತೀನಿ. ಇದು ನಮ್ಮ ಕಾಲುಗಳ ಸದೃಢತೆಗೆ, ಅದರ ಜೊತೆಗೆ ಹೆಣ್ಣು ಮಕ್ಕಳ ಋತುಚಕ್ರದಲ್ಲಿ ಉಂಟಾಗ್ತಕ್ಕಂಥ ಏರುಪೇರುಗಳನ್ನು ನಿಯಂತ್ರಿಸಲು ಇದು ತುಂಬ ತುಂಬ ಸಹಕಾರಿ. ಗಂಡು ಮಕ್ಕಳಿಗೆ ನರದೌರ್ಬಲ್ಯವನ್ನು ಇದು ನಿವಾರಣೆ ಮಾಡುತ್ತೆ. ಬನ್ನಿ, ಹೇಗೆ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ, ಜೊತೆಗೆ ಮಾಡ್ತಾ ಹೋಗೋಣ. ಸಮಸ್ಥಿತಿಯಿಂದ ನೋಡಿ, ತಾಡಾಸನ ಸ್ಥಿತಿ ಬಂದ್ಬಿಡ್ಬೇಕು. ದೇಹವನ್ನು ನೇರಗೊಳಿಸಿ ನಿಮ್ಮ ಮಂಡಿ ಇಲ್ಲಿ ಸ್ವಲ್ಪ ಬೆಂಡ ಮಾಡ್ಕೊಳ್ತಾ ನಿಮ್ಮ ಸೊಂಟವನ್ನು ನೇರಗೊಳಿಸಿ ನಮ್ಮ ಎರಡು ಕೈಗಳನ್ನು ಮೇಲೆತ್ತಿ ಮಾಡ್ತಕ್ಕಂತಹ ಒಂದು ಉಸಿರಾಟದ ವ್ಯಾಯಾಮ. ನೋಡಿ, ತಾಡಾಸನ. ತಾಡಾಸನದಿಂದ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನೋಡಿ, ನಿಮ್ಮ ಮಂಡಿಗಳು ಬೆಂಡಾಗಬೇಕು, ನಿಮ್ಮ ಸೊಂಟ ನೇರ, ಸೊಂಟದಿಂದ ಮೇಲ್ಭಾಗ ನೇರ ಇರಬೇಕು. ಸ್ವಲ್ಪ ಉಸಿರನ್ನ ನಿಲ್ಲಿಸ್ಕೊಳ್ತಾ ಮತ್ತೆ ಎಕ್ಸೇಲ್ ಡೀಪ್ಲಿ, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ನೋಡಿ, ಗಮನಿಸಬೇಕು ನಿಮ್ಮ ಸೊಂಟದ ಮೇಲಿನ ಒತ್ತಡ, ನಿಮ್ಮ ಕಾಲುಗಳಲ್ಲಿನ ಒತ್ತಡವನ್ನು ಗಮನಿಸ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ಹೊರಬನ್ನಿ. Inhale deeply, exhale deeply. ಹೀಗೆ ಪ್ರತಿನಿತ್ಯ 10 ಉಸಿರಾಟದ ಜೊತೆಗೆ ಈ ಒಂದು ವ್ಯಾಯಾಮವನ್ನು ಮಾಡಿಕೊಳ್ಳೋದ್ರ ಮುಖೇನ ನಮ್ಮ ಕಾಲುಗಳನ್ನು ಸದೃಢಗೊಳಿಸೋಣ ಹಾಗೂ ನಮ್ಮ ನರಗಳನ್ನು ಸದೃಢಗೊಳಿಸೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.